ಅಧಿಕಾರಿಯಾಗಿ ಏನು ಕಾರ್ಯನಿರ್ವಹಿಸ್ಬೇಕಾಗಿತ್ತು ಆ ರೀತಿ ಅವನ ಆ ಜವಾಬ್ದಾರಿಯನ್ನು ಹೊತ್ತು ಅವ ನಿರ್ವಹಿಸೋಕೆ ಆಗಿಲ್ಲ. ಆ ಕಾರಣಾಂತರದಿಂದ ಜನರಿಗೆ ಸ್ಪಂದನೆ ಕೊಡುವಂಥ ಅಧಿಕಾರಿ ಅವನು ಅಲ್ಲ. ಅವನ ಈ ಕೂಡಲೇ ಅವನ ಈ ನೋ ಈ ಸರ್ಕಾರದಿಂದ ವಜಾಗೊಳಿಸ್ಬೇಕಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊತೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಉತ್ತಮ್ ಈರಪ್ಪ ಕಾಂಬ್ಳೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರಿಪಬ್ಲಿಕನ್ ಸೇನಾ.
ಏ ನೀನ್ ಇಂಥವ್ ಮಾಡ್ಕೊತ ಕೊಡ್ಬೇಡ, ನೀ ಪರಾಳಿದಿ, ನೀ ಹೊರ ಹೋಗ್ ಹೊರ ಹೋಗಂತ ಹೆದರಿಕೆ ಹಾಕಿ ಬಿಟ್ಟ.
ಚಿಕ್ಕೋಡಿಯಾಗ ಚಿಕ್ಕೋಡಿ ಎಸಿ ಕಚಿ ಎಸಿ ಆಫೀಸ್ಗ ಒಬ್ರ ಅಜ್ಜಿ ನ್ಯಾಯ ಕೇಳಕ್ ಹೋದಾಗ ಎಪ್ಪತ್ತೆರಡು ವರ್ಷ ಅಜ್ಜಿಗೆ ಇವರ ಇದೇ ಪರವ ಮಾಡಕ್ ಬಂದೇನ ಹೊರ ನಡಿ ಅಂತ ಕಿಶಿಂದ ಅಗೌರವದಿಂದ ಮಾತಾಡಿರ್ತಾರೆ ಎ ಸಿ ಅವರು ಅಂತ. ಅದನ್ನ ನಾನು ಪ್ರಶ್ನೆ ಮಾಡಿ ಕಿಶಿಂದ ಇವತ್ತ ಅವ್ರ ಮೇಲೆ ಒಂದು ದೂರ್ ಕೊಡೋಕೆ ನಾ ಇಲ್ಲಿ ಜಿಲ್ಲಾಧಿಕಾರಿ ಹತ್ರ ಬಂದಿದ್ದೆ. ಜಿಲ್ಲಾಧಿಕಾರಿಗಳು ಹೊರಗಡೆ ಇಲ್ಲಿ ಮಿನಿಸ್ಟರ್ ಬಂದಾರಂತ ಹೊರಗಡೆ ಹೋಗಿದ್ದಾರೆ. ಅದಕ್ಕಾಗಿ ನಾ ಅಪ್ಪರ್ ಜಿಲ್ಲಾಧಿಕಾರಿ ಅವ್ರ ಹತ್ರ ದೂರನ್ನು ಕೊಟ್ಟಿದ್ದೀನಿ. ಅಂತ ಸರ್ಕಾರ ಸುತ್ತೋಲೆ ಪ್ರಕಾರ ಏನಿದೆ, ಯಾರೇ ಹೆಂಗ್ ಅಗೌರವ ತೋರಿಸಿದ್ರೆ ಅವ್ರ ಮೇಲೆ ಕ್ರಮ ತಗೋಬೇಕು, ಶಿಸ್ತು ಕ್ರಮ ಜರುಗಿಸ್ಬೇಕಂತ ಆದೇಶ ಇದೆ. ಆ ಆದೇಶದ ಪ್ರಕಾರ ನಾನು ಇವ್ರ ಮೇಲೆ ಶಿಸ್ತು ಕ್ರಮ ಆಗಬೇಕಂತ ಒಂದು ದೂರನ್ನು ನೀಡ್ತಾ ಇದ್ದೀನಿ. ಅಪರ ಜಿಲ್ಲಾಧಿಕಾರಿ ಅವರು ಕೊಟ್ಟಿದ್ದೀನಿ ಈಗಾಗಲೇ ದೂರು. ಅವರು ನೋಟಿಸ್ ಜಾರಿ ಮಾಡ್ತೇನೆ ಅಂತ ಹೇಳಿದ್ದಾರೆ. ಅವ್ರನ್ನ ಅಮಾನತು ಮಾಡಬೇಕು ಮತ್ತು ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸ್ಬೇಕಂತ ನಾವು ಈಗ ಅಪರ ಜಿಲ್ಲಾಧಿಕಾರಿ ಅವರು ಭೇಟಿಯಾಗಿ ಮಾತಾಡಿದೀವಿ. ಈಗ
ಅಗೌರವ ತೋರಿದಾರ ಅಂತ ಹೇಳ್ತಿರಲ್ಲ, ಏನಂತೇಳಿ ಮಾತಾಡಿದಾರ ಅದು?
ಏ ನಡಿ ಇಲ್ಲೇನ್ ಪರ ಮಾಡಕ್ ಬಂದೇನ ಹಂಗ ಹಿಂಗ, ಏ ನಡಿ ಇಲ್ಲೇನ್ ಪರ ಮಾಡಕ್ ಬಂದೆ ಅಂತ ಅಗೌರವದಿಂದ ಮಾತಾಡಿದಾರೆ ಅಜ್ಜಿಗೆ. ಎಪ್ಪತ್ತೆರಡು ವರ್ಷ ಅಜ್ಜಿಗ್ರಿ. ಕುಂಡಕ ಕುಂಡತನು ಹೇಳಂಗಿಲ್ರಿ ಅವ್ರು. ಅಂತ ಹೊರಗಡೆ ನಡಿ ಇಲ್ಲೇನ್ ಪರ ಮಾಡಕ್ ಬಂದೆ ಅಂದ್ರೆ ಗೌರವ ಕೊಡೋ ಐತೇನಿಲ್ರಿ. ಯಾವುದೇ ಸರ್ಕಾರ ಕಚೇರಿಗೆ ಹೋದ್ರೆ ನಾವು ಗೌರವ ಕೊಡ್ಬೇಕು. ನಾವು ಅದ್ರ ನಿರ್ದೇಶನಗಳು ಅದಾವೆಲ್ಲ ಗೌರವ ಕೊಡ್ಬೇಕು, ಕೊಟ್ಕೊಳ್ಳೋಕ್ ಚೇರ್ ಕೊಡ್ಬೇಕಂತ ಅನ್ನೋ ನಿರ್ದೇಶನ ಅದಾವು. ಆ ಯಾವ ನಿರ್ದೇಶನಗಳನ್ನು ಇವ್ರು ಪಾಲನೆ ಮಾಡದೆ ಸರ್ಕಾರದ ಆದೇಶಗಳು ಇವ್ರು ಕಿಮ್ಮತ್ತಿಲ್ಲದೆ ಇದೇನಿಂತ ಅಗೌರವತನ ಮಾಡ್ತಾ ಇದಾರೆ ಸರ್ ಸಾರ್ವಜನಿಕರಿಗೆ. ಇದನ್ನ ತನಿಖೆ ಆಗಬೇಕು ಅವ್ರ ಮ್ಯಾಗ. ಮತ್ತ ನಮ್ಮ ಕಣ್ಣಿಗೆ ಅಜ್ಜಿದ ಅಷ್ಟೇ ಬಂದಿದೆ, ಇಂತ ಸುಮಾರು ಕೇಸುಗಳಾಗಿದಾವೆ. ಈಗೆಲ್ಲ ಹೊರ ಬರ್ತದ, ಅವ್ರು ಕರೆ ಮಾಡಿ ಹೇಳ್ತಿದಾರೆ ನಮ್ ಕೆಲಸ ಮಾಡುವವರು ಇವ್ರ ನಮ್ಗ ತುಂಬಾ ತ್ರಾಸ ಮಾಡ್ತಾ ಇದಾರೆ ಅಂತ ಜನರೆಲ್ಲ ಕರೆ ಮಾಡಿ ಹೇಳ್ತಾ ಇದಾರೆ. ಅದಕ್ಕಾಗಿ ಅದರ ಎಷ್ಟಿಂತ ಏನ್ ಮಾಡಿದಾರೆ ಎಲ್ಲರೂ ತಾವು ಯಾರಿಗೋ ಅನ್ಯಾಯ ಆಗಿತ್ತಂದ್ರ ಅವ್ರು ತಾವು ಬಂದು ದೂರನ್ನು ಕೊಡಿ ಎಲ್ಲರೂ ಎ ಸಿ ವಿರುದ್ಧ. ನಾವು ಅದು ನಮ್ಮ ಹತ್ರ ನಾವು ಬರ್ತೀವಿ ದೂರ್ ಕೊಡಕ್ಕೆ. ನಾವು ಇದಕ್ಕ ಎ ಸಿ ಇಲ್ಲಿ ಸಸ್ಪೆಂಡ್ ಮಾಡ್ಬೇಕಂತ ನಾವು ಕೇಳ್ಕೊಳ್ತೇವೆ.
ಯಾವ ಸಂಘಟನೆ?
ನಾವು ಶ್ರೀರಾಮ್ ಸೇನಾ ಹಿಂದೂಸ್ತಾನ್ ಸಂಘಟನೆ ರಾಯಬಾಗದಿಂದ.
ಒಂದು ಇದ್ರ ಬಗ್ಗೆ ಅಂತಂದ್ರ ಅವ್ರ ಹೋದಾಗ ನೀವು ಆ- ಆ- ಏನ್ ಬೇಕಾದ್ರೂ ಮಾತಾಡೋದು ತಪ್ಪು. ಯಾಕಂದ್ರ ಆಫೀಸ್ ಹೋಗಿದಾರ, ಆಫೀಸ್ ಕೆಲಸ ಮಾಡ್ಬೇಕು, ಇಲ್ಲ ಉನ್ನತ ಅವ್ರ ಕೆಳಗಿನ ಸಿಬ್ಬಂದಿಯನ್ನು ಕರೆದ ಅದನ್ನ ಸಮಸ್ಯೆಯನ್ನು ಆಲಿಸ್ಬೇಕು, ಅದನ್ನ ಪೇಪರ್ ಪತ್ರಿಕೆ ಪೇಪರ್ಗಳನ್ನೆಲ್ಲ ಚೆಕ್ ಮಾಡ್ಬೇಕಂತ ಅವ್ರ ಕರ್ತವ್ಯ. ಹಿರಿಯ ನಾಗರಿಕ ಅದು ಕುಂಡಿಸಿ ಮಾತಾಡ್ಬೇಕು, ಅವ್ರ ಅವ್ರ ಚೇಂಬರ್ದಲ್ಲಿ ಕೂಡಿಸಿ ಮಾತಾಡ್ಬೇಕು. ಅವ್ರ ಮನೆ ಅಲ್ಲ, ಅವ್ರು ಮನೆ ಅಲ್ಲ ಅಂದ್ಮ್ಯಾಗ ಅಲ್ಲೆಲ್ಲ ಮಾಡ್ಬೇಕಾಗಿತ್ತು. ಆ ತರ ನೀವು ಪರಾಳ ಮಾಡಕ ಅಥವಾ ಹೋಟೆಲ್ ಬಂದಿರಿ ಎಲ್ಲೇ ಬಂದಿರಿ ಅನ್ನೋದು ಅವ್ರ ತಪ್ಪು. ಅವ್ರನ್ನ ಕೂಡಲೇ ಸರ್ಕಾರ ಅದನ್ನ ಗಮನಕ್ಕೆ ತಗೊಂಡು ಅವ್ರನ್ನ ಸಂಸ್ಕರಣೆ ಮಾಡ್ಬೇಕಂತ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ.
ಯಾವ ಸಂಘಟನೆ?
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು ಬೆಳಗಾವಿ, ಶ್ರೀಕಾಂತ್ ಪಂಡ್ಲಿಕ್ ತಳವಾರ್.